ಎಲ್ಲರಿಗೂ ನಮಸ್ಕಾರಗಳು. ಆಹಾರಜ್ಞಾನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಸಜ್ಜೆಯಿಂದ ಒಂದು ಪೌಷ್ಟಿಕ ಆಹಾರವನ್ನು ತಯಾರಿಸ್ತಾ ಇದ್ದೀವಿ. ಅದು ಯಾವುದು ಅಂತ ನೋಡೋಣ. ಪ್ರತಿನಿತ್ಯ ನಾವು ಒಂದೇ ರೀತಿಯ ಊಟ ತಿಂದು ನಮಗೆ ಬೇಜಾರಾಗಿದ್ದರೆ ಈ ಥರ ಡಿಫ್ರೆಂಟಾಗಿ ವಾರಕ್ಕೆ ಒಂದು ಸಲ ಸಿರಿಧಾನ್ಯಗಳಿಂದ ಮಾಡಿರುವಂತಹ ಒಂದು ಮೀಲ್ಸನ್ನು ರೆಡಿ ಮಾಡ್ಕೊಳ್ಬೋದು. ಸಜ್ಜೆ ಅಥವಾ ಬಾಜ್ರಾ ಅಂತ ಕರಿತೀವಿ, ಇಂಗ್ಲೀಷ್ನಲ್ಲಿ ಪರ್ಲ್ ಮಿಲೆಟ್ ಅಂತ ಕರೀತಾರೆ. ಇದರಿಂದ ನಾವು ಸಿಂಪಲ್ ಮೀಲ್ಸ್ನ ರೆಡಿ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ನೋಡೋಣ ಬನ್ನಿ. ನಾವಿಲ್ಲಿ ಮೊದಲಿಗೆ ಸಜ್ಜೆಯನ್ನು ರಾತ್ರಿನೇ ನೀರಿನಲ್ಲಿ ನೆನೆ ಹಾಕಿ ಇದನ್ನು ಬೆಳಗ್ಗೆ ನೀರು ತೆಗೆದ್ಬಿಟ್ಟು ಒಂದು 5ರಿಂದ 6 ವಿಷಲನ್ನು ಹೊಡೆಸ್ಕೊಂಡು ಬೇಯಿಸಿಟ್ಕೊಂಡಿರುವಂಥದ್ದು. ಇದನ್ನು ನಾವು ಡೈರೆಕ್ಟಾಗಿ ಇವಾಗ ಯೂಸ್ ಮಾಡ್ಬೋದು. ಇದನ್ನು ಯಾವಾಗಲೂ ನೆನೆಸಿನೇ ನಾವು ಯೂಸ್ ಮಾಡಬೇಕಾಗತ್ತೆ. ನೆನೆಸಿ ಯೂಸ್ ಮಾಡೋದ್ರಿಂದ ಇದು ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಬೇಯುತ್ತೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ಇದನ್ನು ನಾವು ಉಸ್ಲಿ ಅಂತ ಕರಿತೀವಿ. ಆ ಥರ ಇದನ್ನು ಒಗ್ಗರಣೆ ಹಾಕ್ಕೊಳ್ಬೇಕು. ಈ ಬೇರೆ ಕಾಳುಗಳೆಲ್ಲ ಉಸ್ಲಿ ಮಾಡೋದು ನಿಮಗೆ ಗೊತ್ತಿರ್ಬೋದು, ಅದೇ ಥರ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಈ ಸಜ್ಜೆಯಿಂದ ರೊಟ್ಟಿನೆಲ್ಲ ಮಾಡ್ತಾರೆ, ಗೊತ್ತಿರ್ಬೋದು. ಆದರೆ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ. ಇದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಈ ಥರ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಸಿರಿಧಾನ್ಯಗಳನ್ನು ತಿನ್ನದೇ ಇರೋರು ಕೂಡ ತಿಂತಾರೆ, ಅಷ್ಟು ರುಚಿಯಾಗುತ್ತಿದ್ದು. ಹಾಗೆ ಸಿರಿಧಾನ್ಯಗಳನ್ನು ನಾವು ಹೆಚ್ಚಾಗಿ ಬಳಸೋದ್ರಿಂದ ನಮಗೆ ಪೌಷ್ಟಿಕಾಂಶತೆ ಸಿಗುತ್ತೆ. ಹೆಚ್ಚಾಗಿ ನಾರಿನಾಂಶ ಇರುತ್ತೆ, ಪ್ರೋಟೀನ್ ಮತ್ತು ಕಬ್ಬಿಣ, ಮೆಗ್ನೀಷಿಯಂ ಇದೆಲ್ಲ ತುಂಬ ಹೇರಳವಾಗಿ ಈ ಸಿರಿಧಾನ್ಯಗಳಲ್ಲಿ ಇರುತ್ತೆ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದೊಂದು ಆರೋಗ್ಯಕರವಾದಂತಹ ಡಯೆಟ್ ಮೀಲ್ಸ್ ಅಂತಲೇ ಹೇಳ್ಬೋದು. ತೂಕ ಇಳಿಕೆಗೂ ಇದರಿಂದ ತುಂಬಾ ಸಹಾಯ ಆಗುತ್ತೆ. ಹಾಗೆ ಶುಗರ್ ಇರೋರು ಇದನ್ನು ತಿನ್ನೋದ್ರಿಂದ ಶುಗರ್ ಕೂಡ ಕಂಟ್ರೋಲ್ನಲ್ಲಿ ಇರುತ್ತೆ. ಹಾಗೆ ನಮ್ಮ ಜೀರ್ಣಕ್ರಿಯೆ ಕೂಡ ತುಂಬಾ ಸುಧಾರಣೆಯಾಗುತ್ತೆ. ಹಾಗೆ ನಮ್ಮ ಹೃದಯದ ಆರೋಗ್ಯವನ್ನು ಕೂಡ ನಾವು ಕಾಪಾಡ್ಕೊಳ್ಬೋದು. ಇವಾಗ ಬೇಯಿಸಿರುವಂತಹ ಸಜ್ಜೆಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಹಾಗೆ ಇದಕ್ಕೆ ಟೊಮೆಟೊ ಬೇಕಾದರೂ ನೀವು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಟೊಮೆಟೊನ ಬಳಸಿಲ್ಲ. ಇದ್ರ ಬದಲಿಗೆ ನಾನಿಲ್ಲಿ ತೆಂಗಿನಕಾಯಿ ತುರಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪೌಡರು. ಈ ಸಜ್ಜೆಯನ್ನು ನಾವು ಬಳಸೋದ್ರಿಂದ ನಮ್ಮ ಮೂಳೆಗಳ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಬೋದು. ಹಾಗೆ ಕಬ್ಬಿಣದ ಅಂಶ ಹೆಚ್ಚಾಗಿರುತ್ತೆ. ರಕ್ತಹೀನತೆ ಅಂತ ಸಮಸ್ಯೆ ಇದ್ದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಬೋದು. ಇವಾಗ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ, ಫ್ರೆಶ್ ಆಗಿರೋದು.
ಈ ಬಾಜ್ರಾ ಮೀಲ್ಸನ್ನು ನಾವು ಹೆಚ್ಚಾಗಿ ಸೇವಿಸೋಕ್ಕಾಗೋದಿಲ್ಲ. ಒಂದು ಬೌಲ್ ಆಗುವಷ್ಟು ಚಿಕ್ಕ ಬೌಲ್ನಲ್ಲಿ ಇದನ್ನು ತಗೊಳ್ಬೋದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇದನ್ನು ಹೆಚ್ಚಾಗಿ ನಾವು ಸೇವಿಸೋದ್ರಿಂದ ಕೆಲವೊಂದು ಸಮಸ್ಯೆಗಳು ಬರುತ್ತೆ. ಆದರೆ ನಾವು ಕರೆಕ್ಟಾಗಿ ಮೆಥಡ್ನಲ್ಲಿ ನಾವು ಅದನ್ನು ತಿನ್ನಬೇಕಾಗುತ್ತೆ. ಕೊನೆಯಲ್ಲಿ ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಲಿಂಬೆಹಣ್ಣು ಎರಡನ್ನೂ ಕೂಡ ನಾವು ಹಾಕ್ಕೊಂಡು ಇದನ್ನು ಬಿಸಿ ಬಿಸಿಯಾಗಿ ನಾವು ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಹಾಗೆ ನಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು, ತುಂಬ ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ. ನೀವು ಒಂದ್ಸಲ ಇದನ್ನು ಮಿಸ್ ಮಾಡ್ದೇ ಟ್ರೈ ಮಾಡಲೇಬೇಕು. ಈ ಸಿರಿಧಾನ್ಯಗಳಿಂದ ಕಿಚಡಿ ಮಾಡೋದು ಅಥವಾ ತರಕಾರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬಿಸಿಬೇಳೆಬಾತು, ಪೊಂಗಲ್ಲು ಇದನ್ನೆಲ್ಲ ಮಾಡ್ಕೊಳ್ಬೋದು. ಅದೆಲ್ಲ ನಾನು ಟ್ರೈ ಮಾಡಿದ್ದೆ. ಇದನ್ನು ನಾನು ಹೊಸದಾಗಿ ಈ ಥರ ಉಸ್ಲಿನ ಮಾಡೋಣ ಅಂತ ಟ್ರೈ ಮಾಡಿದ್ದು. ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಹಾಗೆ ಲಿಂಬೆ ಹಣ್ಣನ್ನು ಹಾಕೋದು ಮಿಸ್ ಮಾಡಲೇಬೇಡಿ, ತುಂಬ ರುಚಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.